ಪ್ರೇಮ ಹಮ್ ಹೈ ರಹಿ ಪ್ಯಾರ್ ಕೆ ಜೊತೆ ಸಾಹು ಹ್ಮ್ ನಲ್ಲಿ ಬಾಳು ಸಿಹಿ. ಒಂದೊಂದೇ ಹಿಂಗೆ ನೋಡಿದ್ರು ಪೂರ್ತಿ ಹದಿನೈದು ಶೀಟು ಸುಮ್ಮನೆ ಹಿಂಗೆ ತಿರುಗಿ ನೋಡಿದ್ರು, ಹದಿನೈದು ಕ್ಯಾರೆಕ್ಟ್ರು. ಆಮೇಲೆ ಒಂದೇ ಸಲ ಹಿಂಗೆ ತೆಗೆದು ಛಾಕ್ ಅಂತ ನನ್ನ ಮುಖಕ್ಕೆ ಎಸೆದ್ರು.
ಇದು ನನ್ನಿತರ ಬರಹಗಳಂತೆ ಕನ್ನಡ ಜಿಲ್ಲೆಯ, ನೋಡಿ ಕನ್ನಡ ಜಿಲ್ಲೆ ಅಂದರೆ ಅವರು ದಕ್ಷಿಣ ಕನ್ನಡ ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಏನು ಎನರ್ಜಿ, ಏನು ಇದು ನಾಟ್ಯ, ಲಾಸ್ಯ, ಅದರ ಪ್ರಿಸಿಷನ್ನು, ಭಾವ. ನಮಸ್ಕಾರ, ನಾನು ನಾಗಾಭರಣ ಆವರಣಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬಹಳಷ್ಟು ಸಲ ನಮ್ಮ ಚಲನಚಿತ್ರಗಳ ಬಗ್ಗೆ ಬೇರೆಯವರು ಮಾತಾಡ್ತಾ ಇದ್ದಾಗ, ಅಯ್ಯೋ ಹೀಗಲ್ವಲ್ಲ, ಇದಲ್ವಲ್ಲ ಅಂತ ನಮಗೇ ಅನ್ನಿಸ್ತಾ ಇರುತ್ತೆ. ಹೀಗಾಗಿ ನಾವು ಏನು ಅಂದುಕೊಂಡಿದ್ದೆವೋ, ನಾವು ಏನನ್ನು ಆಗು ಮಾಡಿದೆವೋ ಅದನ್ನು ನಿಮ್ಮ ಮುಂದೆ ಇಡೋದೇ ಅಥವಾ ದಾಖಲಿಸೋದೇ ನಮ್ಮ ಕರ್ತವ್ಯ. ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡೋದಕ್ಕೆ ಹೊರಟಿದ್ದೇವೆ. ಆತ್ಮೀಯರೇ, ಆವರಣಕ್ಕೆ ಬರುವುದಕ್ಕೆ ಮುಂಚೆ ಒಂದು ಕಳಕಳಿಯ ಮನವಿ. ಈ ಆವರಣ ನಿಮಗಿಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇತ್ಯಾದಿಗಳು ಇದ್ದೇ ಇರುತ್ತೆ, ಎಲ್ಲರೂ ಹೇಳೋ ಹಾಗೆ. ನೀವು ಮಾಡ್ತೀರಾ ಅಂತಲೂ ಗೊತ್ತಿದೆ ನನಗೆ. ಆದರೂ ಕೂಡ ಇವತ್ತಿನ ಈ ಸಂಚಿಕೆಗಳೇನಿದೆ ಇದು ಬಹಳ ವಿಶೇಷವಾದದ್ದು. ನಮ್ಮ ಕನಸುಗಳನ್ನು ನಾವು ಹೇಗೆ ನಿಧಾನವಾಗಿ ಚಿಗುರಿಸ್ಕೋತಾ ಹೋಗ್ತೀವಿ ಅನ್ನೋದರ ಬಗ್ಗೆ ಮಾತಾಡೋದಿದೆ. ಇಂತಹ ಮಾತುಗಳನ್ನು ಆಡಬೇಕಾದ್ರೆ ಎಂತಹ ಘನ ವ್ಯಕ್ತಿತ್ವಗಳ ಜೊತೆಯಲ್ಲಿ ಕೆಲಸ ಮಾಡಬೇಕು, ಮಾತಾಡಬೇಕು. ಅದು ನಿಜವಾಗಿಯೂ ಕೂಡ ಆ ಇಡೀ ಕೃತಿಗೆ, ಆ ಕೃತಿಯ ಮೌಲ್ಯಕ್ಕೆ ತನ್ನದೇ ಆದಂಥ ಘನತೆಯನ್ನು ಕೊಡುವಂಥದ್ದು. ಡಾಕ್ಟರ್ ಶಿವರಾಮ ಕಾರಂತರ ಚಿಗುರಿದ ಕನಸು, ಇದರ ಬಗ್ಗೆ ಇವತ್ತಿನ ಮಾತುಕತೆ ಪ್ರಾರಂಭ ಆಗುತ್ತೆ. ನಮ್ಮ ಕನ್ನಡ ಸಾರಸ್ವತ ಲೋಕದಲ್ಲಿ ಬಹಳ ಅದ್ಭುತವಾದಂತಹ, ಮೌಲ್ಯಯುತವಾದಂತಹ, ಸದಾಕಾಲ ನಮ್ಮ ನೆನಪಿನಲ್ಲಿ ಉಳಿಯುವಂತಹ ಹಲವು ಹತ್ತು ಸಾಹಿತ್ಯ ಕೃತಿಗಳ ಜೊತೆಯಲ್ಲಿ ನಮ್ಮ ಸಾಹಿತ್ಯ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದವರಲ್ಲಿ ಗೌರೀಶ ಕಾಯ್ಕಿಣಿಯವರ ನಂತರ ಬಂದ ಜಯಂತ ಕಾಯ್ಕಿಣಿಯವರಿದ್ದಾರೆ. ಮುಂಬೈನಲ್ಲಿ ಅದ್ಯಾವುದೋ ಕೆಮಿಕಲ್ ಇಂಜಿನಿಯರಿಂಗ್ ಮಾಡಿದ ತಪ್ಪಿಗೆ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ, ಆದರೆ ಮುಂಬೈನ ಅನುಭವಗಳನ್ನು ಹೊತ್ತು ಅದರ ಮುಖಾಂತರ ಕನ್ನಡ ಸಾರಸ್ವತ ಲೋಕಕ್ಕೆ ಇನ್ನೊಂದು ಮುಖದ ಪರಿಚಯ ಮಾಡಿ, ಆ ಪರಿಚಯವನ್ನು ನಮಗೆಲ್ಲರಿಗೂ ಹಂಚಿ ಅದರ ಮುಖಾಂತರ ನಮಗೆ ಕೂಡ ಒಂದು ಅನುಭವವನ್ನು ತಂದುಕೊಟ್ಟಂಥವ್ರು. ನನ್ನ ಅವರ ಭೇಟಿ ಬಹಳ ಹಿಂದೆ, ಅಂದರೆ ನಾವು ನಾಟಕಗಳನ್ನ ತೊಗೊಂಡು ಹೋಗ್ತಾಯಿದ್ವಿ ಕಾರಂತರ ಜೊತೆಯಲ್ಲಿ, ಬಿ ವಿ ಕಾರಂತರ ಜೊತೆಯಲ್ಲಿ. ಆಗ ಮೊಟ್ಟ ಮೊದಲ ಭೇಟಿ ಬಾಂಬೆನಲ್ಲಿ ಅವರದು. ವೆರಿ ಯಂಗ್ ಸ್ವರದ್ರೂಪಿ ಒಬ್ಬ ಹುಡುಗ ಬಂದು ಕಾರಂತರ ಜೊತೆ ಭಾಳ ನೇರವಾಗಿ ಮಾತಾಡ್ತಾ ಇದ್ದರೆ, ಅರೆ ಇದು ಇಷ್ಟು ನಿಶ್ ಭಾಳ ಚೆನ್ನಾಗಿ ಅಸ್ಖಲಿತವಾಗಿ ಮಾತಾಡ್ತಾ ಇದ್ದಾರಲ್ಲ ಅಂತ. ಆ ಹುಡುಗ ಒಬ್ಬ ರೈಟರ್ ಅಂತ ಗೊತ್ತಾಗೋದಕ್ಕೆ ಭಾಳ ದಿವಸ ಆಯ್ತು ನನಗೆ. ಅದಾದಮೇಲೆ ಆ ರೈಟರ್ಗಿಂತ ಹೆಚ್ಚಾಗಿ ಒಬ್ಬ ಸ್ನೇಹಿತ ಅಂತ ಗೊತ್ತಾಗಿದ್ದು ನಂತರದ ದಿನಗಳಲ್ಲಿ. ಅಲ್ಲಿಂದ ಪ್ರಾರಂಭವಾದದ್ದು ಬಾಂಬೆಯಿಂದ ಬೆಂಗಳೂರಿಗೆ ಬರುವ ಸಮಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಕಾಣುತ್ತೆ. ಅವರನ್ನು ಮತ್ತೆ ಭೇಟಿಯಾದೆ. ನಾಟಕ ಮಾಡೋಣ ಅಂತ, ಬೇರೆ ಏನೂ ಕೆಲಸ ಅಲ್ಲ, ನಾಟಕ ಮಾಡೋಣ, ನಿಮ್ಮ ಸಾಹಿತ್ಯ ಕೃತಿಗಳನ್ನೇ ಆಧರಿಸಿ ನಾಟಕ ಮಾಡೋಣ ಅಂತ ಆಕಾಶ ಬುಟ್ಟಿ ಅಂತ ಒಂದು ನಾಟಕವನ್ನು ಪ್ರಾರಂಭ ಮಾಡಿದೆ. ಅದೃಷ್ಟಕ್ಕೆ ಭಾಳ ಚೆನ್ನಾಗಿ ಎಲ್ಲ ರಿಹರ್ಸಲೆಲ್ಲ ಮಾಡಿದ್ವಿ. ಪ್ರದರ್ಶನ ಸಪ್ಪೆ ಆಯಿತು, ಕಾರಣ ಬೇರೆ. ಒಟ್ಟಿನಲ್ಲಿ ಪ್ರದರ್ಶನವಂತೂ ಆಯಿತು. ಒಂದು ಹೊಸ ಲೋಕ ತೆರ್ಕೋತು. ಬಾಂಬೆಗೆ ಸಂಬಂಧಪಟ್ಟಂಥ ಈ ರೀತಿಯ ಒಂದು ಅದ್ಭುತವಾದ ಒಂದು ಲೋಕವನ್ನು ನಾವು ದೃಶ್ಯ ಮಾಧ್ಯಮದಲ್ಲಿ ಇಡೋದಕ್ಕೆ ಸಾಧ್ಯ ಅನ್ನೋದು ನನಗೆ ಮನವರಿಕೆ ಆಯಿತು. ಅದೇ ಸಮಯದಲ್ಲಿ ಎರಡು ಸಾವಿರದ ಒಂದರಲ್ಲಿ ನಾನು ಚಿಗುರಿದ ಕನಸು ಸಂಬಂಧಪಟ್ಟ ಹಾಗೆ ರಾಜ್ಕುಮಾರ್ ಕಂಪನಿಯನ್ನು ಒಪ್ಪಿಸಿದ್ದೆ. ಆಗ ಜಯಂತ ಅನಿವಾರ್ಯವಾಗಿ, ಬೇರೆ ಯಾರಾದರೂ ಬರೆಯೋಕ್ಕೆ ಸಾಧ್ಯವಾ? ಇಂಪಾಸಿಬಲ್. ಬರೆಯೋದಿದ್ದರೆ ಜಯಂತ್ ಕಾಯ್ಕಿಣಿನೇ ಬರೀಬೇಕು ಅನ್ನುವಂತಹ ನಿಟ್ಟಿಗೆ ಬಂದು ಅಂದು ಜಯಂತನ್ನು ಭೇಟಿಯಾದೆ. ಜಯಂತ್, ಈ ಮಾತುಕತೆಗಳಿಗೆ ನಿಮಗೆ ಸ್ವಾಗತ. ಚಿಗುರಿದ ಕನಸು ನಮ್ಮ ಕನಸು, ನಿಮ್ಮ ಕನಸು. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಇವತ್ತಿಗೂ ಹೇಳ್ತೇನೆ, ಪಾರ್ವತಮ್ಮನವರ ನಿರ್ಮಾಣ ಸಂಸ್ಥೆಯಲ್ಲಿ ಒಂದು ಅದ್ಭುತವಾದ ಕಲಾಕೃತಿಯನ್ನು ಚಿಗುರಿದ ಕನಸು ಕೊಟ್ಟಿದೆ.
ಹಾಗಾಗಿ ನಮ್ಮ ಕನಸಿನ ಬಗ್ಗೆ ಒಂದಷ್ಟು ಮಾತಾಡ್ತಾ ಹೋಗೋಣ. ಅದು ದಾಖಲಿಸುವ ನಿಟ್ಟಿನಲ್ಲಷ್ಟೇ ನಾವು ಮಾಡ್ತಾ ಇರ್ತಾ ಇದ್ದೀವಿ. ನಾವು ಯಾರನ್ನೋ ಹರ್ಟ್ ಮಾಡೋದಕ್ಕೋ ಅಥವಾ ಇನ್ನೊಂದಕ್ಕೋ ಅಲ್ವೇ ಅಲ್ಲ. ನಮ್ಮ ಖುಷಿಗೆ, ನಮ್ಮಿಬ್ಬರ ನೆನಪಿಗೆ, ಆ ನೆನಪುಗಳೇ ಬದುಕು ಅನ್ನೋದನ್ನು ಅರ್ಥ ಮಾಡಿಕೊಂಡಿರೋ ನಾವು ಅದನ್ನು ಹೇಳ್ತಾ ಹೋಗ್ತೀವಿ. ಸೊ ನೀವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಂದರೆ ಬಾಂಬೆಯ ಅನುಭವವನ್ನು ಇಟ್ಕೊಂಡು ಇಲ್ಲಿ ಬಂದಾಗ ಏನು ಅನ್ನಿಸ್ತಾ ಇತ್ತು ನಿಮಗೆ?
ಇಲ್ಲ, ಅದು ಹೇಳಿದ್ನಲ್ಲ, ಅದು ಕನಸುಗಳ ಒಂದು ಕನಸು, ಕಲಸು ಮೇಲೋಗರ ಅಂತೀವಲ್ಲ, ಅದು ಕನಸು ಮೇಲೋಗರ ಆಗಿತ್ತು ಆಗ. ನಾನಾ ರೀತಿಯ ಕನಸುಗಳಲ್ಲಿ ಸಿಕ್ಕಾಕೊಂಡಿದ್ದೆ ನಾನು.
ಹ್ಞೂ
ಅಲ್ಲಿಂದ ಇಲ್ಲಿ ಬಂದಾಗ ಅದು ಬೇರೆ ಏನೋ ಇತ್ತು. ನಾನು ಯಾವುದೋ ಟೆಲಿವಿಷನ್ ಸಂಸ್ಥೆಯ ಒಂದು ಸಲಹೆಗಾರನಾಗಿ ಬಂದಿದ್ದೆ. ಅದು ಯಾವುದೋ ಕಾರಣಕ್ಕಾಗಿ ಸ್ವಲ್ಪ ಅಲ್ಲಿ ಭಿನ್ನಾಭಿಪ್ರಾಯ ಇತ್ತು, ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಇಲ್ಲಿ ಬಂದ ಮೇಲೆ ವಾಪಸ್ ಅಲ್ಲಿ ಹೋಗೋ ಸ್ಥಿತಿಲಿ ಇರಲಿಲ್ಲ.
ಹ್ಞೂ
ವಾಪಸ್ ಮುಂಬೈಗೆ ಹೋಗೋಕೆ ಯಾಕೋ ನನ್ನ ಶ್ರೀಮತಿ ಸ್ಮಿತಾ ಹೇಳ್ತಿದ್ಲು, ಬೇಡ, ನಾವು ನಿನ್ನ ಊರು, ನಿನ್ನ ನಿನ್ನ ಭಾಷೆಯ ಕೇಂದ್ರ ಸ್ಥಳಕ್ಕೆ ಬಂದಿದ್ದೀಯಾ, ಇಲ್ಲೇ ಏನಾದರೂ ಮಾಡೋಣ, ನಮ್ಮ ತಂದೆ ತಾಯಿಗಳು ಇಲ್ಲಿ ಗೋಕರ್ಣದಲ್ಲಿದ್ದಾರೆ, ಸೊ ನೀನು ಇಲ್ಲೇ ಇದ್ದು ಮಾಡ್ಬೋದು ಅಂತ ಅವಳು ಸ್ವಲ್ಪ ಧೈರ್ಯ ಕೊಟ್ಟಳು. ಸೊ ಇಲ್ಲೇ ಇದ್ದೆ. ಆಮೇಲೆ ಹೀಗಾಗಿ ಈ ಥರ. ಆಮೇಲೆ ನೀವು ಅದೇ ಹೇಳಿದ್ರಲ್ಲ ಆಕಾಶ ಬುಟ್ಟಿ, ನನಗೂ ಮರೆತು ಹೋಗಿತ್ತು, ಈಗ ನೀವು ಹೇಳಿದ ಮೇಲೆ ಮತ್ತೆ ನೆನಪಾಯಿತು. ನನ್ನ ಮೂರು ಕತೆಗಳನ್ನಿಟ್ಕೊಂಡು ನೀವು ಪ್ರಕಾಶ ವರ್ಷ ಎರಡು ಮೂರು ಕತೆಗಳನ್ನಿಟ್ಕೊಂಡು ಆಕಾಶ ಬುಟ್ಟಿ ನಾಟಕವನ್ನು ನೀವು ಬಸಲಿಂಗಯ್ಯನ ನಿರ್ದೇಶನದಲ್ಲಿ ಅದನ್ನು ನನಗೊಂದು ಒಂಥರ ಖುಷಿ ಆಯಿತು.
ಕರೆಕ್ಟ್. ಆಕಾಶ್ ಬುಟ್ಟಿ ನಿರ್ದೇಶನದಲ್ಲಿ
ಯಾಕಂದರೆ ರಂಗಭೂಮಿ ಅಂದರೆ ಮತ್ತೆ ಅದೇ ಹಳೆಯ ವಸ್ತುಗಳನ್ನು ಯಾಕೆ ಇಟ್ಕೊಂಡು ಹೋಗಬೇಕು, ಇವತ್ತಿನ ಒಂದು ಅನಿರ್ವಚನೀಯವನ್ನು ಹಿಡಿಯುವಂಥ, ಆಧುನಿಕ ಮನುಷ್ಯನ ತಲ್ಲಣವನ್ನು ಹಿಡಿಯುವಂಥ ಕತೆಗಳನ್ನು ಇಟ್ಕೊಂಡು ಯಾಕೆ ಮಾಡಬಾರ್ದು ಅಂತ ನಾನು ವಿಚಾರ ಮಾಡುವಾಗಲೇ ನೀವು ಆ ಒಂದು ಐಡಿಯಾ ತಗೊಂಡು ಮಾಡಿದ್ದೀರಿ ಅದನ್ನು. ಅದು ಕೂಡ ನನಗೊಂಥರ ಆವಾಗ ಒಂದು ರೀತಿ ಕುಮ್ಮಕ್ಕು ನನಗೆ ಬೆಂಗಳೂರಿನಲ್ಲಿ ಒಂದು ಬಂದಾಗ ಒಂದು ಹೊಸ ಇದು ಒಂದು ಸಿಕ್ತು, ಒಂದು ಖುಷಿ.
ಕ್ರಿಯೇಟಿವ್ ವರ್ಕ್ ಸಿಕ್ತು ಅಂತ.
ಆ ಥರದ ಒಂದು ಬೇರೆ ಬೇರೆ ಹುಡುಕಾಟ. ಆಮೇಲೆ ಭಾವನಾ ಅನ್ನೋ ಅನ್ನುವಂಥ ಪತ್ರಿಕೆ ಕೆಲವೇ ವರ್ಷಗಳಲ್ಲಿ ಆಯಿತು.
ಹೌದು,
ಸೊ ಬೇರೆ ಬೇರೆ ಕನಸುಗಳ ನಡುವೆ ಸಿಕ್ಕಾಕೊಂಡಿದ್ದೆ ನಾನು. ಆವಾಗ ಚಿಗುರಿದ ಕನಸು ನನಗೆ ಈ ಒಂದು ರೀತಿ ಒಂದು ರೀತಿ ನನಗೂ ಕೂಡ ಒಂದು ಒಂದು ಹೊಸ ಒಂದು, ಯಾಕಂದ್ರೆ ನನಗೂ ಕೂಡ ಸಿನಿಮಾ ಅಂದರೆ ಒಂದು ಭಾಳ ವಿಚಿತ್ರವಾದ ಒಂದು ಹುಡುಕಾಟ ಯಾವಾಗಲೂ. ಮತ್ತು ಶಿವರಾಮ ಕಾರಂತರು ಗೊತ್ತಲ್ಲ, ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಶಕ್ತಿ ಅದು. ಅವರು ಅವರಷ್ಟು ಪ್ರ ಪ್ರಚಂಡವಾದ ಪ್ರಬಲವಾದಂಥ ಒಂದು ಚೈತನ್ಯ ನಾವ್ಯಾರೂ ನೋಡಿಲ್ಲ, ಅಂದರೆ ನೋಡೇ ಇಲ್ಲ ನೋಡೇ ಇಲ್ಲ.
ನೋಡೇ ಇಲ್ಲ, ನೋಡೇ.
ಅವರ ಅವರ ಕೃತಿಗಳನ್ನು ಅದರ ಅದನ್ನು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿಯಲ್ಲಿ ಅಷ್ಟೊಂದು ಪ್ರಚಂಡವಾದಂಥ ಒಂದು ಕರ್ತೃತ್ವ ಶಕ್ತಿ, ಒಂದು ಕಲ್ಪನಾ ಶಕ್ತಿ, ಅದು ವಿಜ್ಞಾನದ ಬಗ್ಗೆ ಇರಲಿ, ಕಲೆಯ ಬಗ್ಗೆ ಇರಲಿ, ಸಾಹಿತ್ಯದ ಬಗ್ಗೆ ಇರಲಿ, ಮನುಷ್ಯ ಲೋಕದ ಬಗ್ಗೆ ಇರಲಿ, ಇರೋಕೆ ಸಾಧ್ಯ ಅಂತ ಕಲ್ಪನೆ ಸಹ ಮಾಡೋಕ್ಕೆ ಹೊಸ ತಲೆಮಾರಿಗೂ ಆಗುತ್ತೆ ಅಲ್ವೋ ಗೊತ್ತಿಲ್ಲ. ಅವರು ಮಾಡಿರುವಂಥ ಆ ಕಾಲಕ್ಕೆ ಅಂದರೆ ಏನೂ ಲಭ್ಯ, ಈಗಿನ ಹಾಗೆ ಗೂಗಲ್ ಗೀಗಲ್ ಯಾವುದೂ ಇಲ್ಲದಿರೋ ಕಾಲದಲ್ಲಿ ಅವರು ವಿಜ್ಞಾನ ಲೋಕ ಬರೆದ್ರು, ಏನೋ ಪ್ರಾಣಿ ಪ್ರಪ ಹೌದೌದು ಪ್ರಾಣಿ ಪ್ರಪಂಚ ಬರೆದ್ರು, ಈ ಪಕ್ಷಿ ಪ್ರಪಂಚ ಬರೆದ್ರು.
ಅವರೇ ಸ್ವತಃ ಗೂಗಲ್ ಅವರು.
ಅವರು ಬರೆದಿರೋ ಚಿತ್ರಗಳು ಟೂ ಎರಡು ಸಾವಿರ ಪ್ರಾಣಿ ಪಕ್ಷಿಗಳ ಚಿತ್ರ ಕೈಯಾರೆ ಬಿಡಿಸಿದ್ದಾರೆ ಅವರು. ಅವ್ರು ಬರೆದಿರೋದೆಲ್ಲ ಅಲ್ಲಿ ಮಂಗಳೂರು ವಿಶ್ವವಿದ್ಯಾಲಯದ ಅಲ್ಲಿ ಲೈಬ್ರರಿಯಲ್ಲಿ ಇದೆ, ಕೈಯಲ್ಲಿ ಚಿತ್ರ ಬರೆದಿರೋದು.
ಲೈಬ್ರರಿಲಿದೆ.
ಅಂದರೆ ವಿಶ್ವಕೋಶ ಮಾಡಿದರು ಅವರು, ಅವರು ಡಿಕ್ಷನರಿ ಮಾಡಿದರು, ಕನ್ನಡದ ನಿಘಂಟು ಮಾಡಿದರು, ಎಲ್ಲದೂ ಮಾಡಿದ್ದಾರೆ ಅವರು.
ಹ್ಞೂ
ಅಂದರೆ ಅಂಥ ವ್ಯಕ್ತಿ. ಮತ್ತು ಮೂವತ್ತೆಂಟು ಕಾದಂಬರಿಗಳನ್ನು ಬರೆದಿದ್ದಾರೆ, ಒಂದಲ್ಲ ಎರಡಲ್ಲ. ಮತ್ತು ಹಿಂಗೆ ಬಡ ಸಲ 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 ಬರೆದು ಹಾಕಿ ಹೋಗ್ತಾ ಇದ್ದಾರೆ ಅವರು. ಹೋದ್ರೆ ಈಗ ಅವ್ರು ಬರೆದಿರೋ ಕಾದಂಬರಿಗಳನ್ನು ಈಗ ನೀವು ನೋಡಿದ್ರೆ, ಅವ್ರು ಪ್ರತಿಯೊಂದು ಕಾದಂಬರಿಗೆ ಅವ್ರು ಬರೆದಿರೋ ಮುನ್ನುಡಿ ನೋಡಿದ್ರು ಕೂಡ ಅವರು ಇಷ್ಟು ಸಣ್ಣದು ಅದು ನಾಲ್ಕು ಸಾಲಲ್ಲಿ ಬರೆದು ಹೋಗ್ತಾರೆ ಅವರು ಅಷ್ಟೇ.
ವಾವ್.
ಹೀಗೆ ಇದ್ದೆ ಅಷ್ಟೇ ಇದೆ.
ಹ್ಞೂ
ಇದ್ರದ್ದು ಮುನ್ನುಡಿಯನ್ನು ನಾನು ಈ ಈ ಈ ಒಂದು ನಮ್ಮ ಡಿಸ್ಕಷನಿಗೆ ಸ್ಟಾ ಸ್ಟಾರ್ಟಿಂಗಿಗೆ ಅದನ್ನು ಮುನ್ನುಡಿಯ ಎರಡು ಸಾಲು ಓದಬೇಕು ಅಂತ ಅನಿಸ್ತಾ ಇದೆ.
ಏ ದಯವಿಟ್ಟು ಓದಿ, ದಯವಿಟ್ಟು ಓದಿ.
ಓದ್ಲಾ? ಹಾಂ, ಓದ್ತೀನಿ. ನನಗೆ ಯಾಕಂದರೆ
ಆಮೇಲೆ ಶಿವರಾಮ್ ಕಾರಂತರ ಬಗ್ಗೆ ಮಾತಾಡೋದಕ್ಕೆ ಸಾಕಷ್ಟು ವಿಷಯಗಳಿದೆ ನಮಗೆ.
ಹೌದು, ಬಟ್ ನನಗನ್ಸ್ತದೆ ನಾವು ಚಿಗುರಿದ ಕನಸು ಬಗ್ಗೆ ಮತ್ತು ಆ ಚಿತ್ರದ ಬಗ್ಗೆ ಮಾತಾಡ್ತಿರೋದ್ರಿಂದ ಈ ಮುನ್ನುಡಿ ಅಂದರೆ ಈ ಚಿಗುರಿದ ಕನಸು ಕಾದಂಬರಿ ಬಹುಶಃ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಬಂದಿದೆ.
ಯಾಕೆ? ಹೌದು, ಐವತ್ತೊಂದು ನೋಡಿ, ಸಾವಿರದ ಒಂಬೈನೂರ ಐವತ್ತೊಂದು.
ಹೌದು, ನೂರ ಐವತ್ತು ಹೌದು.
ನಾನಿನ್ನೂ ಹುಟ್ಟೇ ಇರಲಿಲ್ಲ ಸ್ವಾಮಿ.
ನೀವು ಇದರ ನಂತರ ಹೌದು, ನಾವಿಬ್ಬರು ಹುಟ್ಟಿರಲಿಲ್ಲ.
ಐವತ್ಮೂರು.
ಹಾಂ, ನಾವಿಬ್ಬರು ಹುಟ್ಟೋ ಮುಂಚೆ ಈ ಕಾದಂಬರಿ ಬರೆದಿದ್ದವರು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ.
ಹ್ಞೂ
ಆಗ ಅವರ ಮುನ್ನುಡಿಯಲ್ಲಿ ಬರುವಂಥ ಆ ಮುನ್ನುಡಿಯು ಕೂಡ ಪು ತುಂಬ ಪುಟ್ಟದ್ದು, ಹಾಂ, ಇಷ್ಟೇ ಸಣ್ಣದು, ಬರೆದ ಬರೆದಂಥ ಒಂದು ನಾಲ್ಕು ಸಾಲು.
ಹ್ಞೂ
ಇದು ನನ್ನ ಇತರ ಬರಹಗಳಂತೆ ಕನ್ನಡ ಜಿಲ್ಲೆಯ, ನೋಡಿ ಕನ್ನಡ ಜಿಲ್ಲೆ ಅಂದರೆ ಅವರು ದಕ್ಷಿಣ ಕನ್ನಡ ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆಗ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಅವುಗಳಿಗೆ ಮಾತ್ರ ಕನ್ನಡ ಜಿಲ್ಲೆ ಅಂತ ಕರಿತಿದ್ವಿ ಕರಿತಿದ್ರು, ಯಾಕೆ ಗೊತ್ತಿಲ್ಲ.
ಹ್ಞೂ ಅಲ್ಲ, ಭಾಳ ಬ್ಯೂಟಿಫುಲ್ ವರ್ಡ್ ಇಲ್ಲ ಸರ್, ಕನ್ನಡ ಜಿಲ್ಲೆ.
ಹೌದು, ಕನ್ನಡ ಜಿಲ್ಲೆ, ಕನ್ನಡ ಜಿಲ್ಲೆಯ ಒಂದು ಚಿತ್ರವನ್ನು ಕೊಡುತ್ತದೆ ಇದು.
ಹಾಂ
ನೋಡಿ, ಇದು ಮುಂದಿನ ಮಜಾ ಇದೆ. ಇದು ಅಸಾಧ್ಯದ ಚಿತ್ರವಲ್ಲ, ಅಂದರೆ ಇಂಪಾಸಿಬಲ್ ಮಾಡೋಕೆ ಹೊಂಟಿಲ್ಲ ಅಂತ ಅವ್ರು ಹೇಳೋದು, ಒಂದು ಸಾಧ್ಯತೆಯನ್ನು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಸಾಧ್ಯದ ಚಿತ್ರವಲ್ಲ, ನಿರಾಶೆಯ ಚಿತ್ರವಲ್ಲ, ಸಾಧ್ಯದ ಚಿತ್ರ. ತಕ್ಕ ಕಾಲ, ತಕ್ಕ ಸನ್ನಿವೇಶ, ತಕ್ಕ ವ್ಯಕ್ತಿ, ತಕ್ಕ ಸಾಹಸಗಳು ಕೂಡಿ ಬಂದಾಗ ಒದಗಿ ಬರುವ ಒಂದು ಆಶಾದಾಯಕ ಪರಿಸ್ಥಿತಿಯನ್ನು ಇಲ್ಲಿ ಚಿತ್ರಿಸಲು ಯತ್ನಿಸಿದ್ದೇನೆ.
ವಾವ್,
ನೋಡಿ, ಇಲ್ಲಿ ಈ ಚಿತ್ರ ನೋಡಿದ್ರೆ ಇದು ಸಿನಿಮಾಕ್ಕೂ ಅನ್ವಯ ಆಗುತ್ತಲ್ವ. ಈಗ ಈಗ ಎಷ್ಟೋ ವರ್ಷಗಳ ನಂತರ ತಕ್ಕ ಕಾಲ, ತಕ್ಕ ಸನ್ನಿವೇಶ, ತಕ್ಕ ವ್ಯಕ್ತಿ, ತಕ್ಕ ಸಾಹಸ ಕೂಡಿ ಒಂದು ಚಿತ್ರ ಆಯಿತು ಅಂತಾಯ್ತು.
ಹೌದು, ಇವತ್ತಿಗೂ ಪ್ರಸ್ತುತ ಈ ಕತೆ ಅನ್ನೋದನ್ನು ಎಷ್ಟು ಚೆನ್ನಾಗಿ ಆವತ್ತೇ ಹೇಳಿದ್ದಾರೆ ಅನ್ನೋದಕ್ಕೆ.
ಹೌದೌದು. ಆಮೇಲೆ ಅಲ್ಲಿ ಮುಂದೆ ನೋಡಿ, ಬರಿಯ ಕೃಷಿ ಜೀವನದ ಚಿತ್ರವೇ ಇಲ್ಲಿಯ ಮುಖ್ಯ ವಸ್ತುವಾದ್ದರಿಂದ ಓದುಗರಿಗೆ ಹೇಗೆ ಅನಿಸಿತೆಂದು ನಾನು ಹೇಳಲಾರೆ, ಅದನ್ನು ಹೇಳ್ತಾರೆ ಅವರು.
ಹ್ಞೂ
ಹೀಗಾಗಿ ಎಷ್ಟು ಸಿಂಪಲ್ ಆಗಿ ಅನ್ಅಸ್ಯೂಮಿಂಗ್ ಅಂತ ಹೇಳ್ತೀವಲ್ಲ, ಅಂದರೆ ತುಂಬ ವಿನಯಪೂರ್ವಕವಾಗಿ ಹೇಳಿ ತನಗೆ ಚೊಕ್ಕವಾಗಿ ಅವರು ಆ ಕಾದಂಬರಿಯನ್ನು ಬರೆದು ಹೋದಂಥ ವ್ಯಕ್ತಿಯವರು.
ಹ್ಞೂ
ಹೀಗಾಗಿ ನೀವು ಈ ಕಾದಂಬರಿ ಬಗ್ಗೆ ನನಗೆ ಹೇಳಿದಾಗ ನನಗೆ ಅದು ಒಂದು ರೀತಿ ತುಂಬ ಒಂದು ಒಂದು ಹಂಬ್ಲಿಂಗ್ ಎಕ್ಸ್ಪೀರಿಯನ್ಸ್ ಆಯಿತು.
ಇಲ್ಲ, ನನ್ನ ಇದೇನು ಅಂತಂದರೆ ಅಫ್ಕೋರ್ಸ್ ಅದನ್ನು ಒಂದು ಪುಸ್ತಕ ಮಾಡಿದೆ ನಾವು ಅನ್ನೋದನ್ನು, ಚಿಗುರಿದ ಕನಸು ಕ ಚಿತ್ರಕಥಾ ಪುಸ್ತಕ ಅಂಥೇಳಿ.
ಹ್ಞೂ ಹ್ಞೂ
ಈ ಬುಕ್ ಮಾಡುವಾಗ ಅದೇ ಮುನ್ನುಡಿಯನ್ನು ನಾನು ಇಲ್ಲೂ ಬಳಸಿದ್ದೇನೆ.
ಹ್ಞೂ
ನೀವು ಹೇಳಿದ ಆ ಮುನ್ನುಡಿಯನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೇನೆ.
ಹೌದು.
ಯಾಕೆ ಅಂತಂದರೆ ಎಷ್ಟು ಸರಿಯಾಗಿದೆ ಅದು ಅನ್ನೋದಕ್ಕೆ.
ಹೌದು.
ಇಪ್ಪತ್ತೇಳು ಒಂಬತ್ತು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಬರೆದ ಮುನ್ನುಡಿ.
ಹ್ಞೂ
ಯಾರಾದರೂ ಈ ಕಥೆನ ಇನ್ನೊಬ್ಬರು ಮಾಡಿದಾಗ ನಾನು ಬರೆದಿದ್ದು ಅಂತ ಹೇಳಕ್ಕೆ ಸಾಧ್ಯವ?
ಹ್ಞೂ ಹೌದು ಹೌದು.
ಆ ಥರ ಎಲ್ಲ ಆಗಿದೆ ಆಮೇಲೆ ಮುಂದೆ, ಅದೇ ಆಮೇಲೆ ಮಾತಾಡೋಣ.
ಹೌದು ಹೌದು.
ಬಟ್ ಈ ಇದರಲ್ಲಿ ಅಂದಿನಿಂದ ಶಿವರಾಮ ಕಾರಂತರನ್ನು ಮೊಟ್ಟ ಮೊದಲು ನೋಡಿದ್ರಿಂದ ನಾನು ಪ್ರಾರಂಭ ಮಾಡಬೇಕು ಅಂತ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ
ಕಾರಣ ಯಾಕೆ ಅಂತಂದರೆ, ನೀವು ಅವರನ್ನು ಭೇಟಿ ಮಾಡಿದ ಬೇರೆ ಸಂದರ್ಭ ಇರ್ಬೋದು, ನಾನು ಭೇಟಿ ಮಾಡಿದ ಸಂದರ್ಭ ಇದೆಯಲ್ಲ, ಅದು ನನಗೆ ಬಹಳ ಮುಖ್ಯ ದಾಖಲಿಸೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದು ಚೋಮನದುಡಿ, ಚೋಮನದುಡಿ ಸಿನಿಮಾ.
ಓ ಹ್ಞೂ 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 ಓ ಚೌದೋಡಿ ಬಿ ವಿ ಕಾರಂತರ ಸಿನಿಮಾ. ಹ್ಞೂ
ಅದಕ್ಕೆ ನಾನು assistant director cum art director cum costume designer.
ಹ್ಞೂ ಹಾಂ ಓಹೋ
ಹಾಗೆಲ್ಲ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಿದ್ವಿ. ಎಲ್ಲ ಕೆಲಸನೂ ನಾವೇ ಮಾಡ್ಕೋತಿದ್ವಿ, ಯಾಕೆಂದ್ರೆ ದುಡ್ಡು ಕೊಡಬೇಕಲ್ಲ ಬೇರೆಯವ್ರಿಗೆ, ನಾವು ಸೇರಿ ಮಾಡೋರು ಇವೆಲ್ಲ.
ಹೌದು ಹೌದು ಹೌದೌದು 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 ಹೌದು ಹೌದು
ಲೋ ಬಡ್ಜೆಟ್ ಸಿನಿಮಾ ಚೆನ್ನಾಗಾಗಬೇಕು, ನಮ್ಮ ಏನು ಕರ್ತೃತ್ವ ಶಕ್ ಶಕ್ತಿ ಇದೆ ಅದೆಲ್ಲವನ್ನೂ ನಾವು ಕ್ರೋಢೀಕರಿಸಬೇಕು ಅಂತ ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ವಿ.
ಹೌದು ಕರೆಕ್ಟು. ಹ್ಞೂ
ಆ ದೃಷ್ಟಿಯಲ್ಲಿ ಉಡುಪಿನಲ್ಲಿ ಕೆಲಸ ನಮಗೆ.
ಹ್ಞೂ
ನಾನು ಸುಮಾರು ಒಂದೂವರೆ ವರ್ಷ ಉಡುಪಿನಲ್ಲಿದ್ದೆ ಆ ಪೀರಿಯಡಲ್ಲಿ.
ಹ್ಞೂ
ಆಗ ಸುಮಾರು ತುಳು ಪದಗಳನ್ನು ತುಳುವಲ್ಲಿ ಮಾತಾ ಮಾತಾಡೋದೆಲ್ಲ ಕಲ್ತ್ಕೊಂಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಈಗ ಮರ್ತೋಗಿದೆ. ಸೊ ಆ ಇದರಲ್ಲಿ ಎಂತಹ ಒಂದು ಅನುಭವ ಆಯಿತು ನನಗೆ ಅಂದರೆ, ಕಾರಂತರು, ಬಿ ವಿ ಕಾರಂತರು ಶಿವರಾಮ ಕಾರಂತರು ಕಂಡ್ರೆ ಒಂದು ರೀತಿ ಗೌರವದ ಜೊತೆಗೆ ಭಯ ಆಯಿತು.
ಹ್ಞೂ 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 ಬಿ ವಿ ಕಾರಂತರಿಗೆ. ಹ್ಞೂ
ಅವ್ರು ಏನು ಮಾಡೋರು, ಎಲ್ಲ ಡಿಸ್ಕಷನ್ ಎಲ್ಲ ಆದಮೇಲೆ ಅವ್ರು ಹೇಳೋದೆಲ್ಲ ಕೇಳಿ ಆಯಿತು ಹಾಗೆ ಮಾಡ್ತೇವೆ ಮಾಡ್ತೇವೆ ಅಂತ ಅಷ್ಟೇ ಹೇಳ್ತಿದ್ರು.
ಹ್ಞೂ
ಕಾಸ್ಟ್ಯೂಮ್ ಡಿಸೈನಿಂಗ್ ನಂದೇ ಅಲ್ವಾ, ಸರಿ ನೀನೆಲ್ಲ ಡಿಸೈನನ್ನು ಹೋಗಿ ತೋರಿಸ್ಬಿಟ್ಟು ಅವರಿಂದ ಅಪ್ರೂವ್ ಮಾಡಿಸ್ಕೊಂಬರಬೇಕು ಅಂದರು.
ಹ್ಞೂ ಹ್ಞೂ
ಆಗಾಗಲೇ ಚಿತ್ರಕಥೆ ಅಪ್ರೂವ್ ಆಗಿತ್ತು, ಇವೆಲ್ಲ ಆಗಿತ್ತು, ಅದನ್ನೆಲ್ಲ ಅವರು ಓಕೆ ಮಾಡಿದರು.
ಹ್ಞೂ
ಆದರೆ ಒಂದು ಒಂದು ರೀತಿ ಹಿಡ್ತಾ ಇತ್ತು ಅವರಿಗೆ.
ಹ್ಞೂ
ಯಾವಾಗ ಇವರು ವಾಸುದೇವರಾವ್ ಅವರು ಚೋಮ ಅಂತ ಹೇಳಿದ ಕೂಡಲೇ ಇವು ಎಂತ ಬಿಳಿ ಚೋಮ ಅಂತ ಹೇಳಿದರು. ಅದಕ್ಕೆ ನಾವು ಅವ್ರಿಗೆ ಕರಿ ಮಣ್ಣು ಎಲ್ಲ ಹಾಕಿ ಮೆತ್ತಿದ್ವಿ ಮೊದಲನೇ ದಿವಸ ಶೂಟ್ ಮಾಡಬೇಕಾದ್ರೆ.
ಹಾಂ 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 ಹಾಂ
ಅಂದರೆ ಎಷ್ಟು ಸೂಕ್ಷ್ಮವಾಗಿ ಶಿವರಾಮ್ ಕಾರಂತರ ಪ್ರತಿಯೊಂದಲ್ಲೂ ನೋಡ್ತಿದ್ರು ಅನ್ನೋದಕ್ಕೆ.
ಏ ಹಾಂ
ಸೊ ಈ ಇದನ್ನು ಕಾಸ್ಟ್ಯೂಮ್ ಡಿಸೈನರ್ ಆದ ನಾನು ಎಂಥ ಎಕ್ಸ್ಪೀರಿಯನ್ಸ್ ನನಗೆ.
ಹ್ಞೂ ಹೌದು
ಪ್ರೇಮಾ ಕಾರಂತರ ಶಿಷ್ಯನಾಗಿ ನಾನು ಕಾಸ್ಟ್ಯೂಮ್ ಡಿಸೈನ್ ಮಾಡುವಾಗ ಎಷ್ಟು ಚೆನ್ನಾಗಿ ಮಾಡಬೇಕು, ಪ್ರತಿ ಕ್ಯಾರೆಕ್ಟರ್ನು ಒಂದರಲ್ಲಿ ನೀಟಾಗಿ ಬರೆದು ಸ್ಕೆಚ್ ಮಾಡಿ ಅದಕ್ಕೆ ಹಾಕೋ ಬಟ್ಟೆನ ಅದಕ್ಕೆ ಅಂಟಿಸಿ ಕಟ್ ಮಾಡಿ ಅಂಟಿಸಿ ಹಿಂಗಿಂಗೆ ಇರುತ್ತೆ ಅಂತ ಪ್ರತಿ ಕ್ಯಾರೆಕ್ಟರ್ಗೂ ಒಂದೊಂದು ಡಿಸೈನು ಅದರ ಬಟ್ಟೆಗಳನ್ನ ಅಂಟಿಸಿ ರೆಡಿ ಮಾಡಿರೋ ಸುಮಾರು ಹತ್ತು ಹದಿನೈದು ಶೀಟ್ಗಳನ್ನ ರೆಡಿ ಮಾಡಿ ಒಂದು ಫೈಲ್ ರೆಡಿ ಮಾಡಿಕೊಂಡು ಎಸ್ ಎಲ್ ಭಟ್ರ್ ಅಂತಿದ್ರು ಅವರು ನಮ್ಮ ಜೊತೆ ಇಡೀ ಇದನ್ನು, ಯಾಕೆಂದರೆ ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಥರ ಹಾಗೆ ಅದೇನಿಲ್ಲ, ಬಟ್ ಅವರು is friend of Suvarna, Suvarna ಅವರು ಪ್ರೊಡ್ಯೂಸರು, ಅವರ ಜೊತೆಯಲ್ಲಿ ಇವರಿದ್ದವರು ಭಟ್ರು ಅಂತ ಇವರು ಒಂದು ಪತ್ರಿಕೆ ನಡೆಸ್ತಾ ಇದ್ದರು.
ಹಾಂ ಹೌದು ಹ್ಞೂ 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 ಹಾಂ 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 ಹೌದು. ಹ್ಞೂ ರಾಯಭಾರಿ.
ಹಾಂ, ಕರೆಕ್ಟು ಕರೆಕ್ಟು, ರಾಯಭಾರಿ.
ಕರೆಕ್ಟ್ ಅಲ್ವಾ? ರಾಯಭಾರಿ.
ಹಾಂ, ಸೊ ಹಾಗಾಗಿ ಅವರು ಇದರಲ್ಲಿ ಮಧ್ಯದಲ್ಲಿ ಎಲ್ಲ ಅವರೇ ಕರ್ಕೊಂಡೋದ್ರು ನನ್ನ ಭಟ್ರು, ಎಸ್ ಎಲ್ ಭಟ್ರು. ಏ ಬಾ ಹೋಗೋಣ, ಅವ್ರ ಮನೆಗೆ ಹೋದೆ. ಮೊದಲು ಭೇಟಿಯಾಗಿದ್ದೆ, ಡಿಸ್ಕಷನ್ ಆಗೋವಾಗಲೂ ನನ್ನ ನೋಡ್ತಾಯಿದ್ರು, ಭೇಟಿಯಾಗಿದ್ದೆ.
ಹ್ಞೂ
ಅವರ ಇದರಿಂದ ಅವ್ರು ಮಾತಾಡ್ತಿದ್ರು, ದೂರದಲ್ಲಿ ನಿಂತ್ಕೊಂಡು ನೋಡ್ತಿದ್ವಿ ಹೊರತು ಹತ್ತಿರ ಎಲ್ಲೂ ಸುಳಿತಾ ಇರಲಿಲ್ಲ.
ಹ್ಞೂ
ಸೊ ಇಡೀ ಇದು ಈಗ ಹತ್ತಿರದಲ್ಲೇ ತೋರಿಸ್ಬೇಕಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ತೊಗೊಂಡೋಗಿ ಅವ್ರ ಎದುರುಗಡೆ ಇಟ್ಟೆ, ಕೂತಿದ್ರು.
ಹ್ಞೂ
ಸರಿ, ಒಂದು ಫೈಲಲ್ಲಿ ಹಿಂಗೆ ಓಪನ್ ಮಾಡಿದ್ರು. ನನಗೆ ಗಡಗಡ ನಡುಗ್ತಾ ಇದ್ದೀನಿ, ಏನು ಏನಾಗುತ್ತೆ ನೆಕ್ಸ್ಟು ಅಂತ. ಒಂದೊಂದೇ ಹಿಂಗೆ ನೋಡಿದ್ರು ಪೂರ್ತಿ ಹದಿನೈದು ಶೀಟು ಸುಮ್ಮನೆ ಹಿಂಗೆ ತಿರುಗಿ ನೋಡಿದ್ರು, ಹದಿನೈದು ಕ್ಯಾರೆಕ್ಟ್ರ್.
ಓ ಹ್ಞೂ
ಆಮೇಲೆ ಒಂದೇ ಸಲ ಹಿಂಗೆ ತೆಗೆದು ಛಾಕ್ ಅಂತ ನನ್ನ ಮುಖ ಮುಖಕ್ಕೆ ಎಸೆದ್ರು.
ಓ
ಎಂತ ಇದು, ಏನು ಮಾಡ್ಕೊಂಡು ಬಂದಿದೀಯ ಅಂದರು. ಅದು ಎಲ್ಲ ಡೀ ಅಂತ ಹಾರಾಡ್ಕೊಂಡು ಬಂದು ಎಲ್ಲ ಹರಡ್ಕೊಂಡ್ಬಿಡ್ತು. ನನಗೆ ಮೊದಲೇ ಭಯ, ಇದ್ರ ಮಧ್ಯೆ ಹಿಂಗೆ ಬಿಸಾಕಿದ ಮೇಲಂತೂ ಜಂಗಾಬಲನೇ ಹೊರ್ಟೋಯ್ತು. ಈ ವಾಪಸ್ ಹೋಗೋದಾ ನಿಲ್ಲದಾ ಗೊತ್ತಾಗಲಿಲ್ಲ, ಓಡೋಬೇಕು ಅಂದ್ಬಿಟ್ಟಿತ್ತು. ಏನು ಎಂತ ಮಾಡೋದು ನೀವು ಹಾಂ ಅಂದರು. ಅಲ್ಲಿ ಕೂತಿದ್ರಲ್ಲ, ಅದ್ರ ಮುಂದೆ ಒಂದಷ್ಟು ವೈಟ್ ಶೀಟ್ ಇತ್ತು. ಹಿಂಗೆ ತಗೊಂಡು ವೈಟ್ ಶೀಟ್ ಹಿಂಗೆ ಮಾಡಿ ಹಂಗೆ ಹಾಕ್ಕೊಂಡ್ರು ಪ್ಯಾಡ್ಗೆ. ಒಂದಷ್ಟು ಪುಸ್ತ ಪೆನ್ಸಿಲ್ದು ಒಂದು ಇದಿತ್ತು, ಅದನ್ನು ಹಿಂಗೆ ಸುರ್ಕೊಂಡ್ರು. ಸುರ್ಕೊಂಡು ತಗೊಂಡು, ಇವ ಚೋಮ, ಇದು ಬೆಳ್ಳಿ, ಇದು ಗುರುವ,
ಓ ಅಲ್ಲೇ ಚಿತ್ರ,
ಅಲ್ಲೇ ಚಿತ್ರ, ಅಲ್ಲೇ ಕಲರು, ಈ ಕಲರ್ ಆದರೆ ಅದು, ಆ ಕಲರ್ ಆದರೆ ಈ ಕಲರ್, ಅಲ್ಲೇ.
ಹ್ಞೂ
ಅವ್ರು ಹಿಂಗೆ ಬೀಸಾಕ್ತಾ ಇದ್ರೆ ಹೋಗಿ ಹೋಗಿ ಹಿಡ್ಕೊಳ್ಳೋದು ನಾನು ಅದನ್ನು, ಕ್ಯಾಚ್ ಹಿಡಿಬೇಕಲ್ಲ. Literally I was trembling, but ಎಲ್ಲನೂ ಕಲೆಕ್ಟ್ ಮಾಡಿ ಅವ್ರು ಅಲ್ಲಿ ಬಿಸಾಕೋದು ಒಂದು ಹತ್ತು ಕ್ಯಾರೆಕ್ಟರ್ ಏನೋ ಮಾಡಿದ್ರು, ಹದಿನೈದು ಮಾಡಲಿಲ್ಲ, ಹತ್ತೇನೋ ಮಾಡಿದ್ರು ಅವರು. ಮಾಡಿಬಿಟ್ಟು ಟಕ್ಕಂತ ಕೊಟ್ಬಿಟ್ರು ನನ್ನ ಕೈಗೆ. ಹಿಂಗಿರಬೇಕು, ಹೀಗಿರಬೇಕು, ನಿನಗೆ ಅರ್ಥ ಆಗಲಿಲ್ಲ, ಮಂಡೆ ಸರಿ ಇಲ್ಲ ನಿಮ್ಮದು ಅಂತ ಬೈದು ಹೊಡೋದ್ರು. ನನ್ನ ಡಿಸೈನು ಅವರ ಡಿಸೈನು ಎಲ್ಲ ಎತ್ಕೊಂಡು ಆಚೆಗೆ ಬಂದೆ. ಭಟ್ರು ಎಂತಾಯಿತು ಅಂದರು. ನಾನು ಏನೂ ಆಗಿಲ್ಲ ಅಂದೆ. ಇನ್ನೇನು ಹೇಳಿ, ಅವ್ರ ಎದುರು ಬೈದರು ಅಂದೆಲ್ಲ ಆಗೋದು, ಏನೂ ಮಾತಾಡಲಿಲ್ಲ. ವಾಪಸ್ ಬಂದೆ ರೂಮಲ್ಲಿ, ಹೋಟ್ಲ್ ಟೂರಿಸ್ಟೋ ಯಾವುದೋ ಅವ್ರದ್ದೇ ಹೋಟ್ಲು, ಓನ್ ಪ್ರೊಡ್ಯೂಸರ್ ಅದು ಅಶೋಕ ಹೋಟ್ಲು, ಅಲ್ಲಿ ಕೂತ್ಕೊಂಡು ಎಲ್ಲ ತೆಗೆದೆ.
ಹ್ಞೂ ಹ್ಞೂ ಹ್ಞೂ
ಮೇಷ್ಟ್ರಿಗೆ ಹೇಳ್ಬೇಕಲ್ಲ, ಬಿ ವಿ ಕಾರಂತರಿಗೆ ಹಿಂಗಾಗಿದೆ ಅಂತ.
ಹ್ಞೂ
ಅವ್ರು ಹೇಳೋಕ್ಕೆ ಮುಂಚೆ ನಾನು ಕನ್ವಿನ್ಸ್ ಆಗಬೇಕಲ್ಲ ಮೊದಲು.
ಅಲ್ಲ, ಇದನ್ನು ಅವ್ರಿಗೆ ತೋರಿಸ್ಕೊಂಡು ಬಂದು ಬನ್ನಿ ಅಂತ ಬಿ ವಿ ಕಾರಂತರು ಹೇಳಿದ್ದ.
ಹೌದು, ನೀ ಹೋಗಬೇಕು, ನಿನ್ನ ಕೆಲಸ ಇದು, ನೀ ಮಾಡಿದ್ದಿ, ನಿನ್ನ ಅದನ್ನು ಅಪ್ರೂವಲ್ ತೊಗೊಂಬರ್ಬೇಕು, ನಾವು ಕಳಿಸೋದಲ್ಲ, ನಾವೆಲ್ಲಲ್ಲ.
ಓಹೋ ಹೌದು, ಹಾಂ
ರಾಮಚಂದ್ರ ಮೊದಲೇ ಹೇಳಿದರು, ಹೋಗಪ್ಪ ಅಂತ. ಎಸ್ ರಾಮಚಂದ್ರ ಕ್ಯಾಮ್ರಾಮನ್ನು, ಹೋಗಪ್ಪ ಬನ್ನಿ ಅಂದರು.
ಹೌದೌದು,
ಸರ್ ನೀವು ಬಂದಿದ್ರೆ, ನೀವು ಹೋಗಿ ನಿಮ್ಮ ಕೆಲಸ ಅಂತ ಅಂತ ಎಲ್ಲ ತಳ್ಳಿದ್ರು.
ಅನುಭವಿಸಿ ಅನುಭವಿಸಿ ಅಂತ.
ಸೊ ನೋಡಿದೆ, literally it was very good, literally.
ಹ್ಞೂ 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 ಹ್ಞೂ
ಯಾಕೆಂದರೆ ಒಬ್ಬ ರೈಟರಾಗಿ ಯೋಚನೆ ಮಾಡಿದ್ದನ್ನು ಒಬ್ಬ ಕಲಾಕಾರನಾಗಿ ಯೋಚನೆ ಮಾಡುವಾಗ, ಒಬ್ಬ ಕಲಾವಿದನಾಗಿ ಯೋಚನೆ ಮಾಡುವಾಗ, ಅಥವಾ ಒಬ್ಬ ನಿರ್ದೇಶಕನಾಗಿ ಯೋಚನೆ ಮಾಡುವಾಗ ಅದರ ಪರ್ಸ್ಪೆಕ್ಟಿವ್ಗಳು ಚೇಂಜ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಬರುತ್ತಲ್ಲ ಎದುರುಗಡೆಗೆ.
ಹೌದು, ಕರೆಕ್ಟ್.
ಅವ್ರು ಭಾಳ ಚೆನ್ನಾಗಿ ಮಾಡಿದ್ರು. ನನಗೆ ಅನ್ನಿಸ್ತು, ಅರೆ ಹಿಂಗೆ ಮಾಡಬೇಕು, ನಂಗೆ ಯಾಕೆ ಹೊಳಿಲಿಲ್ಲ.
ಹ್ಞೂ
ಒಂದು ಆರು ತಿಂಗಳಿಂದ ಅಲ್ಲೇ ಇದ್ದೀನಿ. ಬೆಂಗ್ ಉಡುಪಿನಲ್ಲಿ ಪ್ರತಿಯೊಬ್ಬರದ್ದು ಆ ಮಂಡೆ ಮಂಡೆ ಹಾಳೆ ಅಂತಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ಇದೆಲ್ಲ ಮಾಡಿದಾಗ ಅದನ್ನೆಲ್ಲ ಫೋಟೋ ತೊಗೊಳ್ಳೋದು.
ಹೌದೌದೌದು, ಟೊಪ್ಗೆ. ಹೌದು ಹೌದು.
ಈಗಿಂದಾಗೆ ಮೊಬೈಲ್ ಇರಲಿಲ್ಲ ಆವಾಗ.
ಮತ್ತು ಲೊಕೇಶನ್ ಎಲ್ಲಿತ್ತು ಇದು?
ಉಡುಪಿ ಉಡುಪಿ ಸುತ್ತಮುತ್ತನೇ ಮಾಡಿದ್ವಿ ಎಲ್ಲ.
ಉಡುಪಿ. ಹಾಂ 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 ಹಾಂ
ಆಮೇಲೆ ಬೆಳ್ತಂಗಡಿ ಹತ್ರ ಒಂದು ಇದು ಹಳ್ಳಿ, ಮಂಚಿಕೇರಿ ಅವರ ಕಾರಂತರ ಊರು, ಅಲ್ಲೇ ಸುತ್ತ ಸುತ್ತಮುತ್ತ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಕರೆಕ್ಟ್.
ಅಲ್ಲಿ ಶಿವರಾಮ ಕಾರಂತರು ಯಾವಾಗ ಇದನ್ನು ಕೊಟ್ಟರು ನನಗೆ, ಶೂಟಿಂಗ್ ದಿವಸ ಹಾಗೇ ಇರಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಡೇ ಮುಹೂರ್ತಕ್ಕೆ ಬಂದು ನೋಡಿ, ಆ ಅವ್ರು ಏನಾರು ಬೈತಾರ, ಕಾಸ್ಟ್ಯೂಮ್ ನೋಡ್ಬಿಟ್ಟು ಏನಾರು ಹೇಳ್ತಾರ ಅಂತ ಕಾಯ್ತಿದ್ದೆ.
ಹ್ಞೂ
ಬೆಳ್ಳಿ ರೆಡಿ ಮಾಡಿದ್ದೆ, ಚೋಮ ರೆಡಿ ಮಾಡಿದ್ದೆ.
ಹ್ಞೂ
ಅವರಿಬ್ಬರನ್ನೇ ಮುಂದೆ ಬಿಟ್ಟಿದ್ವಿ, ಹುಡುಗರನ್ನೇ ಯಾರನ್ನೂ ಬಿಟ್ಟಿರಲಿಲ್ಲ.
ಹ್ಞೂ
ಸೊ ಇವಳು ಬೆಳ್ಳಿ, ಇವಳು ಚೋಮ ಅಂತೆಲ್ಲ ಹೇಳ್ತಿದ್ವಿ ಅಂತಂದರು ಅಷ್ಟೇ.
ಹ್ಞೂ
ಸೊ ಅಷ್ಟರ ಮಟ್ಟಿಗೆ ಓಕೆ ಆಯಿತು. ಆದರೆ ವಾಸುದೇವರ ನೋಡಿದ ಮೇಲೆ ಹೇಳಿದ್ದವರು, ಇವ ಎಂತ ಬೆಳ್ಳಿ ಬಿಳಿ ಚೋಮ ಅಂತ ಹೇಳಿದರು.
ಹಾಂ ಹಾಂ
ತಕ್ಷಣ ಹೊಳಿತು ನಮಗೆ ಕರ್ರಂತ. ಅವ್ರು ಕರ್ಕೊಂಬಂದು ಇರೋ ಮಡ್ಡು ಗಿಡ್ಡೆಲ್ಲ ತಗೊಂಡು ಅವ್ರ ಮೈಗೆಲ್ಲ ಸವರಿ ಕರಿ ಚೋಮ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ವಿ.
<laughs>
ಇದು ಫಸ್ಟ್ ಬಿಗಿನಿಂಗ್ ನಾನು ಫಿಸಿಕಲಿ ಅವರ ಜೊತೆ.
ಹ್ಞೂ ಹೌದು.
ಅದಾದಮೇಲೆ ಬಿ ವಿ ಕಾರಂತರು ಅವರ ಯಕ್ಷ, ಅವ್ರದ್ದೊಂದು ಯಕ್ಷಲೋಕ ಅಂತಿತ್ತು, ಯಕ್ಷರಂಗ, ಅದರ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿದ್ರು.
ಹಾಂ, ಯಕ್ಷರಂಗ. ಹಾಂ ಹಾಂ
ಆವಾಗ ಅವರು he was very much in Delhi, B V ಕಾರಂತರು.
ಹಾಂ ಹಾಂ ಹಾಂ
ನಾನು ರಾಮಚಂದ್ರ ಇಬ್ಬರೇ ಒಂದು ಇನ್ಫ್ಯಾಕ್ಟ್ ಶೂಟಿಂಗನ್ನೆಲ್ಲ ಮಾಡಿದ್ವಿ.
ಹಾಂ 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 ಹಾಂ
ಕಾಸರವಳ್ಳಿ ಸಿಗ್ಬೋದು ನೋಡಿ, ಕಾಸರವಳ್ಳಿ ಅಷ್ಟರಲ್ಲಿ ಸೇರ್ಕೊಂಡ್ಬಿಟ್ಟಿದ್ರು ಇದಕ್ಕೆ, ಇನ್ಸ್ಟಿಟ್ಯೂಟಲ್ಲಿದ್ದರು.
ಹಾಂ ಹಾಂ
ಹಾಗಾಗಿ ನಾನೇ ಪೂರ್ತಿಯಾಗಿ ಕಾ ಇಡೀ ಇದನ್ನು ಶೂಟ್ ಮಾಡೋದು ಇತ್ಯಾದಿಗಳೆಲ್ಲ.
ಹಾಂ ಹ್ಞೂ
ಆಗ ನಿಜವಾಗಲೂ ಶಿವರಾಮ್ ಕಾರಂತರು ಎಷ್ಟು ಹತ್ತಿರದಿಂದ ನೋಡಿದೆ ಅಂದರೆ, ಅವರು ಆ ಡಾನ್ಸನ್ನು ಹೇಳ್ಕೊಡೋರು.
ಹ್ಞೂ ಹ್ಞೂ ಹಾಂ ಹಾಂ
ಆಹ್, ಈ ಹಿಂಗೆ ಹಂಗಲ್ಲ ಮಾರಾಯ, ಇದು ಹಿಂಗುಂಟು ನೋಡು ಅಂತೇಳಿ ಸರ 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 ಬಂದು ಅವರೇ ಮಾಡಿ ತೋರಿಸ್ಬಿಟ್ಟು ಹೀಗೆ ಮಾಡಪ್ಪ ಅಂತ ಹೇಳಿ ಹೋಗ್ಕೋದವರು. ಏನು ಎನರ್ಜಿ, ಏನು ಇದು ನಾಟ್ಯ, ಲಾಸ್ಯ, ಅದರ ಪ್ರಿಸಿಷನ್ನು, ಭಾವ ಎಲ್ಲವೂ ಕೂಡ ಪರ್ಫೆಕ್ಟ್.
ಹೌದು ಹೌದು ಅಯ್ಯೋ ಹೌದು. ಆಮೇಲೆ ಅವ್ರದ್ದು ಎಷ್ಟು ಕ್ರಿಯೇಟಿವ್ ಅಂದರೆ ಸ್ಟೂಡೆಂಟ್ಸ್ಗಳಿಗೆ ಫಜೀತಿ ಆಗಿಬಿಡೋದಂತೆ. ಯಾಕಂದರೆ ಅವ್ರು ಹೇಳ್ಕೊಡೋದು, ಅವ್ನು ಹಂಗೆ ಮಾಡಿದ್ರೆ ಹಂಗೆಲ್ಲ ಹೇಳಿ ಬೇರೆ ಥರ ಹೇಳ್ಕೊಡೋದು,
ಇಮಿಡಿಯೇಟ್ ಚೇಂಜ್ ಆಗಿರುತ್ತೆ.
ಇಮಿಡಿಯೇಟ್ ಚೇಂಜ್ ಆಗಿಡುತ್ತೆ ಅವ್ರದ್ದು, ಒದ್ದಾಡ್ಬಿಡೋರಂತೆ ಸ್ಟೂಡೆಂಟ್ಸು.
ಅಂದರೆ ಅಷ್ಟು ಕ್ರಿಯೇಟಿವ್ ಆಗಿರ್ತಿದ್ರಿಂದ, ತುಂಬ ಕ್ರಿಯೇಟಿವ್ ಆಗಿ.
ತುಂಬ ಕ್ರಿಯೇಟಿವ್, ತುಂಬ ಕ್ರಿಯೇಟಿವ್ ಅಂತ. ಹೌದು ಹೌದು
ನಾಟಕಕ್ಕೆ ಸಿದ್ಧತೆಗಳಿಲ್ಲದೆ ಇದ್ರೆ ಆಗೋದಿಲ್ಲ.
ಹೌದು.
ಪ್ರತಿ ಸಲ ಚೇಂಜ್ ಮಾಡಿದ್ರೆ ಮಾಡೋದು show ಯಾವುದು ಆಮೇಲೆ.
You to free, ಯಾವುದು ಒಂದು ಫ್ರೀಸ್ ಮಾಡಬೇಕಲ್ಲ ಒಂದು ಕಡೆಗೆ. ಹೌದು ಹೌದು
ಒಟ್ಟಿನಲ್ಲಿ ಒಂದು ದೈತ್ಯ ಪ್ರತಿಭೆ, ಒಂದು ರೀತಿ ಅದನ್ನು ನಾವು ಸಂಭಾಳಿಸ್ಕೊಳ್ಳೋದೇ ಭಾಳ ಕಷ್ಟ.
ಹೌದು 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 ಹೌದು
ಬಟ್ ನನಗೆ ಅದಾದಮೇಲೆ ಯಕ್ಷಲೋಕದ ಇದಾದಮೇಲೆ, ಯಕ್ಷರಂಗದ ಡಾಕ್ಯುಮೆಂಟ್ರಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಸಲಿಗೆ ಇತ್ತು.
ಹೌದು.
ಸೊ ಹಾಗಾಗಿ ಅವ್ರದ್ದು ಯಾ
ಚಿಗುರಿದ ಕನಸಿಗೆ ತೊಂದರೆ ಆಗಲಿಲ್ಲ. ಚಿಗುರಿದ ಕನಸಿಗೆ ಹಾಗೆ.
ಇಲ್ಲ ಅಷ್ಟು ಅವಾಗ ಇರಲಿಲ್ಲ ಅವರು.